ಪ್ರಶ್ನೆ ಹಾಕಿದ ಒಂದೇ ನಿಮಿಷಕ್ಕೆ ಉತ್ತರವನ್ನ ಕೊಟ್ಟಿದ್ದಾರೆ.
ಯಾವ ಮಟ್ಟಕ್ಕೆ ಶಾಕ್ ಆಯ್ತದು ಅಂತ ಅಂದ್ರೆ ನನಗೆ ನಂಬೋಕೆ ಆಗ್ತಾ ಇಲ್ಲ, ಶೇಕ್ ಆಗ್ಬಿಟ್ಟೆ ನಾನು. ನನಗೆ ಏನು ಕಣ್ಣೇ ಮಂಜಾಗ್ಬಿಡ್ತು.
ರಾಘವೇಂದ್ರ ನಗರದ ಮಲ್ಲಿಕ್ ಅವರು ಕೊಟ್ಟಿರ್ತಾರೆ. ಸೊ ಅವರಿಗೆ ನಾವೀಗ ಐಸ್ ಕ್ರೀಮ್ ಕೊಡಕ್ಕೆ ಹೊರಡ್ತಿದ್ದೀನಿ.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಯಾವ್ದಾರು ಒಂದು ಚೂಸ್ ಮಾಡು, ಚೂಸ್ ಮಾಡು. ಯಾವ್ದು ಬೇಕು ಬೇಗ. ರೆಡ್ ವೆಲ್ವೆಟ್ ಇರಲಿಯಾ? ರೆಡ್ ವೆಲ್ವೆಟ್ ಟ್ರೈ ಮಾಡೋಣ. ಹಾಂ, ಯಾವ್ದು ಕೇಳ? Okay, red velvet. Okay, ಇದು ಕೊಡಕ್ಕೆ. ಇದು ಸ್ಪ್ಯಾನಿಷ್ ಡಿಲೈಟ್.
ಇವ್ನು ಹೆಂಗೆಲ್ಲ ಡಬ್ಬ ಅಲ್ಲಾಡ್ಸಿ ಜನಗಳನ್ನ ಏಮಾರ್ಸ್ತಾನೆ ಅಂತ. Fraud, total fraud.
Okay, red velvet ನಮಗೆ, ಸ್ಪ್ಯಾನಿಷ್ ಡಿಲೈಟ್ ರಾಘವೇಂದ್ರ ನಗರದ ಮಲಿಕ್ ಅವರಿಗೆ.
No, I have to see that person.
ನನಗೊಂದು ಶಾರಿ ನೆನಪಾಗ್ತಾ ಇದೆ, ಹೇಳ.
ಹೇಳಿ ಸರ್.
ಹೊರಟಿರುವೆವು ನಾವು ಐಸ್ ಕ್ರೀಮ್ ಅನ್ನು ಕೊಡಲು. ನಿಮಗೆ ಬೇಕಾಗಿದ್ದಿದ್ದಲ್ಲಿ ಉತ್ತರ ಕೊಡಬೇಕಿತ್ತಲ್ಲ ಎಲ್ರಿಗಿಂತ ನೀವು ಮೊದಲು.
Not bad, not bad. Now you.
ತಿನ್ನುವಾಗಲೂ ಹಳದಿ, ತಿಂದ ಮಾರನೇ ದಿನವೂ ಹಳದಿ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಕ್ಯಾಮ್ರಾಮನ್ ಶೋನಲ್ ಜೊತೆ hudkoo koppa. ನೋಡಲ್ಲ, ಹೆಡ್ಲೈಟ್ ನೋಡ, ನೋಡು, ಕಾಣ್ತಾನೆ ಇಲ್ಲ ನೋಡು, ಹೋಗಿದೆ.
ಬಾಯ್ ಬಾಯ್ ಟಾಟಾ.
ಹೇಗಿದ್ದೀರಾ ಸರ್? ಮಲ್ಲಿಕನ ನೋಡಿದ್ದೀನಿ ಅವ್ರನ್ನ.
ಹಾ, ನೋಡಿದ್ದೀರಾ.
ಎಲ್ಲಿದೆ ಅದು? ಅಲ್ಲ ಅಲ್ಲ, ಇದು ಜಸ್ಟ್ ಒಂದು ಫೋಟೋ.
ಏನು ಕಾಣಿಸ್ತಾ ಇಲ್ಲ.
ಪರವಾಗಿಲ್ಲ, ಕೊಟ್ಟಿದ್ದೀವಿ ಅಂತ ಹೇಳಿ. ಅಲ್ಲಿ ನೀವು ಬೇಡ, ಜಸ್ಟ್ ಐಸ್ ಕ್ರೀಮ್.
ಹಂಗಾದ್ರೆ ಓಕೆ, ಕಾಣಿಸ್ತಾ ಇದೆ.
ಫೋಟೋ ತೆಗಿಯೇ.
ನಿಮ್ ಮುಖ ಮಾತ್ರ ಕಾಣಿಸ್ತಾ ಇಲ್ಲ.
ನನ್ನ ಮುಖ ಬೇಡ ಕಣೆ, ಫೋಟೋ ತೆಗಿ.
ಹಂಗಾರೆ ಕಾಣ.
ಅಡ್ಡ ತೆಗಿಯೇ ಈಗ. ಅಡ್ಡ ಬೇಕಾದ್ರೆ ಅಡ್ಡ ತೆಗಿಯಲ್ಲ. ಸರ್ ಹೇಗಿದೆ ನೋಡಿ ಹೇಳಿ.
ಓಕೆ.
ಪಾಪ ಹುಡುಗ ಎಂಥ ಬುದ್ಧಿವಂತ, ಏನೆಲ್ಲ ಯೋಚನೆ ಮಾಡ್ತಾವನೆ. ಥು, ನಾನೇ ತಪ್ಪು ತಿಳ್ಕೊಂಬಿಟ್ಟೆ. ಛೇ ಛೇ.